ನಟಿ ಹೇಮಾ ಇದ್ದಿದ್ದು ನಿಜ ನಿಜ ನಿಜ, 100% ನಿಜ ಗುರು. ನಟಿ ಹೇಮಾ ಸೇರಿ 100 ಮಂದಿ ರೇವಾ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ನಟಿ ಹೇಮಾ ಪಾರ್ಟಿಯಲ್ಲಿ ನಾನಿಲ್ಲ ಅಂತ ಹೇಳಿದ್ರು, ಹೈದರಾಬಾದ್ ಅಲ್ಲಿ ಇರೋದಾಗಿ ಆ ವಿಡಿಯೋದಲ್ಲಿ ತಿಳಿಸಿದ್ರು. ಆದ್ರೆ ನಿಜವಾಗ್ಲೂ ನಟಿ ಹೇಮಾ ರೇವ್ ಪಾರ್ಟಿಯಲ್ಲಿ ಇದ್ರು. ರೇವ್ ಪಾರ್ಟಿಯಲ್ಲಿ ನಟಿ ಹೇಮಾ ಇದ್ದಿದ್ದು 100% ನಿಜ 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 ನಿಜ. ನಟಿ ಹೇಮಾ ಸೇರಿ 100 ಮಂದಿ ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ನಟಿ ಹೇಮಾ ಪಾರ್ಟಿಯಲ್ಲಿ ನಾನಿಲ್ಲ ಅಂತ ಹೇಳಿದ್ರು, ಹೈದರಾಬಾದ್ನಲ್ಲಿ ಇರೋದಾಗಿ ಆ ವಿಡಿಯೋದಲ್ಲಿ ತಿಳಿಸಿದ್ರು. ಇನ್ನು ರೇವ್ ಪಾರ್ಟಿಯಲ್ಲಿ ನಟಿ ಇದ್ರು ಅನ್ನೋದು ದೃಢಪಟ್ಟಿದೆ. ಸೊ ಇದನ್ನ ನಾವ್ ಹೇಳ್ತಾ ಇಲ್ಲ ನಟಿ ಹೇಮಾ ಅವರು ರೇವ್ ಪಾರ್ಟಿಯಲ್ಲಿ ಇದ್ರು ಅಂತ, ನೀವು ಖಂಡಿತವಾಗ ಹಂಗ ಅನ್ಕೊಂಬೇಡಿ. ಸುದ್ದಿಗೋಷ್ಠಿಯಲ್ಲಿ ಕಮಿಷನರ್ ಬಿ ದಯಾನಂದ್ ಅವರೇ ಕನ್ಫರ್ಮ್ ಮಾಡಿದ್ದಾರೆ, ರೇವ್ ಪಾರ್ಟಿಯಲ್ಲಿ ಹೇಮಾ ಅವರು ಇದ್ರು, ಭಾಗಿಯಾಗಿದ್ರು ನಟಿ ಹೇಮಾ ಅಂತ ಹೇಳಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ರೇವ್ ಪಾರ್ಟಿ ಸಂಬಂಧ ಐವರನ್ನ ಅರೆಸ್ಟ್ ಮಾಡಿದ್ದೇವೆ, ನಟಿ ಸೇರಿ ಎಲ್ಲರ ರಕ್ತ ಮಾದರಿಯನ್ನ ಸಂಗ್ರಹ ಮಾಡಿದ್ದೇವೆ, ಬ್ಲಡ್ ಟೆಸ್ಟ್ ಅನ್ನ ತಗೊಂಡಿದ್ದೀವಿ. ಡ್ರಗ್ಸ್ ಸೇವನೆ ಮಾಡಿರೋದು ಖಚಿತ ಏನಾದ್ರೂ ಆದ್ರೆ ವಿಚಾರಣೆಗೆ ಕರೆಸ್ತೀವಿ ಅಂತ ಹೇಳ್ಬಿಟ್ಟು ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ.
ಯಾರು ಬಂದಿದ್ರು ಒಟ್ಟು 101 ಜನ. ಎಷ್ಟು ಜನ ಇದ್ರಪ್ಪ? 101 ಜನ ಇದ್ದರು ಅಲ್ಲಿ. ಅಲ್ಲಿ ಯಾರು ಚುನಾಯಿತ ಪ್ರತಿನಿಧಿಗಳು ಯಾರೂ ಇರಲಿಲ್ಲ.
ಮೆಡಿಕಲ್ ಟೆಸ್ಟ್ ಆಗಿದೆ ಸರ್, ಮೆಡಿಕಲ್ ಟೆಸ್ಟ್ ಆಗಿದೆ ಸರ್.
ಎಲ್ಲರದ್ದು ಇದನ್ನು ಬ್ಲಡ್ ಸ್ಯಾಂಪಲನ್ನು ಕಲೆಕ್ಟ್ ಮಾಡಿದ್ದೀವಿ. ಜೊತೆಗೆ ಅವರ ಇದನ್ನು ರಿಸಲ್ಟನ್ನು ನಾವು ಅವೇಟ್ ಮಾಡ್ತೀವಿ. ಹೊರ ರಾಜ್ಯದವರು ಭಾಳ ಜನ ಇದ್ದರು ಅಂತ ಗಮನಕ್ಕೆ ಬಂದಿದೆ. ಕನ್ಸ್ಯೂಮರ್ಗಳ ಮೇಲೆ ನಾವು ಕಾನ್ಷಿಯಸ್ ಆಗಿ we are not taking, consumer ಮೇಲೆ we are consciously we are not taking action because consumers we are treated separately. ಅವರುಗಳ ಸಹಾಯದಿಂದ ನಾವು ಬೇರೆ ಪೆಡ್ಲರ್ಗಳನ್ನು ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ.